ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.
ನಾಗಾವಿಯಲ್ಲಿ ಶ್ರೀಮತಿ ಐಶ್ವರ್ಯ ಪವನ್ ಕುಮಾರ್ ಪತ್ತಾರವರಿಂದ ಪ್ರವಚನ. ಬಿಎಸ್ಸಿ ಪದವೀಧರೆ, ಸಂಸ್ಕೃತ ಭಗವದ್ಗೀತಾ ಅಧ್ಯಯನ, ಜ್ಯೋತಿಷ್ಯ ಶಾಸ್ತ್ರ, ಭರತನಾಟ್ಯ ಶಾಸ್ತ್ರ, ಆಧ್ಯಾತ್ಮಿಕ ಚಿಂತಕಿ ವಿಜಯಪುರದ ಶ್ರೀಮತಿ ಐಶ್ವರ್ಯ ಪವನ್ ಕುಮಾರ್ ಪತ್ತಾರ್ ಅವರು ಗದಗ ತಾಲೂಕು ನಾಗಾವಿ ಗ್ರಾಮದಲ್ಲಿ ದಿನಾಂಕ 11-8-2025 ಹಾಗೂ 12-8-2025ರಂದು ಪ್ರವಚನ ನೀಡಲಿದ್ದಾರೆ. ಗದಗ ತಾಲೂಕಿನ ನಾಗಾವಿ ಗ್ರಾಮದ ಕನ್ನೂರು ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಶರಣಬಸವೇಶ್ವರ ಪುರಾಣ ಸಮಿತಿಯಿಂದ ಕಳೆದ 44 ವರ್ಷಗಳಿಂದ ಸಾಗಿ ಬಂದಿರುವ ಕಲಬುರಗಿ ಶ್ರೀ ಶರಣಬಸವೇಶ್ವರ ಪುರಾಣವು ದಿನಾಂಕ 25-7-2025ರಿಂದ ಪ್ರಾರಂಭಗೊಂಡಿದ್ದು, ದಿನಾಂಕ 25-8-2025ರಂದು ಮುಕ್ತಾಯಗೊಳ್ಳಲಿದೆ. ದಿನಾಂಕ 11-8-2025ರಂದು ರಾತ್ರಿ 8 ಗಂಟೆಗೆ ಜರುಗುವ ಪುರಾಣ ಕಾರ್ಯಕ್ರಮದಲ್ಲಿ ವಿಜಯಪುರದ ಆಧ್ಯಾತ್ಮಿಕ ಚಿಂತಕಿ ಶ್ರೀಮತಿ ಐಶ್ವರ್ಯ ಪವನ್ ಕುಮಾರ್ ಪತ್ತಾರ್ ಅವರು ವಿಶೇಷ ಪ್ರವಚನ ನೀಡಲಿದ್ದಾರೆ. ವೇದಮೂರ್ತಿ ಮೃತ್ಯುಂಜಯ ಸ್ವಾಮೀಜಿ ಹಿರೇಮಠ್ ಪುರಾಣ ಪಠಿಸುವರು. ವೇದಮೂರ್ತಿ ಮಂಜಯ್ಯ ಶಾಸ್ತ್ರಿಗಳು ಹಿರೇಹಾಳ ಅವರು ಪ್ರವಚನ ನೀಡುವರು. ವೀರೇಶ್ವರ ಪುಣ್ಯಾಶ್ರಮ ದಾವಣಗೆರೆ ಕಲಾವಿದರಾದ ಬಸವರಾಜ್ ಎಸ್ ಹೊಂಬಳ, ರಾಜಶೇಖರ್ ಎಸ್ ಸಂಗಳಕರ್ ಹುಬ್ಬಳ್ಳಿಯವರು ಸಂಗೀತ ಸೇವೆ ನೀಡಲಿದ್ದಾರೆ. ಕನ್ನೂರು ಬಸವಣ್ಣ ದೇವರಿಗೆ ನಿತ್ಯ ರುದ್ರಾಭಿಷೇಕ ಪೂಜೆ ವೇದಮೂರ್ತಿ ಸಂತೋಷ ಸ್ವಾಮಿ ಕರಿಬಸಯ್ಯ ಹಿರೇಮಠ ಅವರಿಂದ ಜರುಗಲಿದೆ. ಆಗಸ್ಟ್ 12ಕ್ಕೆ ನಾಗಾವಿ ಗ್ರಾಮದಲ್ಲಿ ಶ್ರೀ ಗುಡ್ಡಾಪುರ ದಾನಮ್ಮದೇವಿ ಜೀವನ ದರ್ಶನ ಪ್ರವಚನ. ಗದಗ ತಾಲೂಕು ನಾಗಾವಿ ಗ್ರಾಮದ ಸಾಮಾಜಿಕ ಹೋರಾಟಗಾರ ಬಸವಣ್ಣಯ್ಯ ಹಿರೇಮಠ ಅವರ ಕುಟುಂಬ ಪರಿವಾರದಿಂದ ಪ್ರತಿ ವರ್ಷ ತಮ್ಮ ನಿವಾಸ ಸೋಮೇಶ ನಿಲಯದಲ್ಲಿ ಶ್ರೀ ಸೋಮೇಶ ಹಿರೇಮಠ ಪ್ರತಿಷ್ಠಾನ ನಮೋ ಯೋಗ ಸಮುದಾಯ ಭವನ ಸಮಿತಿಯಿಂದ ಶ್ರಾವಣ ಮಾಸದಲ್ಲಿ ಗುಡ್ಡಾಪುರ ದಾನಮ್ಮದೇವಿಯ ಜೀವನ ದರ್ಶನ ಶ್ರಾವಣ ಮಾಡುತ್ತಾ ಬರುತ್ತಿದ್ದು, ದಿನಾಂಕ 12-8-2025 ಮಂಗಳವಾರ ಮುಂಜಾನೆ 8 ಗಂಟೆಯಿಂದ 10 ಗಂಟೆಯವರೆಗೆ ವಿಜಯಪುರದ ಆಧ್ಯಾತ್ಮಿಕ ಚಿಂತಕಿ ಶ್ರೀಮತಿ ಐಶ್ವರ್ಯ ಪವನ್ ಕುಮಾರ್ ಪತ್ತಾರ್ ಅವರು ಶ್ರೀ ಗುಡ್ಡಾಪುರ ದಾನಮ್ಮದೇವಿ ಜೀವನ ದರ್ಶನ ಪ್ರವಚನ ಮಾಡಲಿದ್ದಾರೆ. ವೇದಮೂರ್ತಿ ಮೃತ್ಯುಂಜಯ ಸ್ವಾಮೀಜಿ ಹಿರೇಮಠ, ಬೆಳದಡಿಯ ವೇದಮೂರ್ತಿ ಶಂಭುಲಿಂಗಯ್ಯನವರು ಕಲ್ಮಠ್, ವೇದಮೂರ್ತಿ ಮಂಜಯ್ಯ ಶಾಸ್ತ್ರಿಗಳು ಹಿರೇಹಾಳ ಅವರ ಸಮ್ಮುಖ ವಹಿಸುವರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಎಸ್ ಚಿಂಚಲಿ ಅಧ್ಯಕ್ಷತೆ ವಹಿಸುವರು. ನಾಗಾವಿಯ ಬಸನಗೌಡರು ಶಾಂತಗೌಡರು ಪಾಟೀಲ್, ಸೊರಟೂರಿನ ರಾಮಣ್ಣ ಕಮಾರ್ ಅವರು ಉಪಸ್ಥಿತರಿರುವರು. ವೀರೇಶ್ವರ ಪುಣ್ಯಾಶ್ರಮ ದಾವಣಗೆರೆ ಕಲಾವಿದರಾದ ಬಸವರಾಜ ಎಸ್ ಹೊಂಬಳ, ರಾಜಶೇಖರ್ ಎಸ್ ಸಂಗಳಕರ್ ಹುಬ್ಬಳ್ಳಿಯವರು ಸಂಗೀತ ಸೇವೆ ನೀಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಲಿದೆ. ಈ ಆಧ್ಯಾತ್ಮ ಚಿಂತನೆ ಕಾರ್ಯಕ್ರಮದಲ್ಲಿ ಭಕ್ತ ಜನತೆ ಪಾಲ್ಗೊಳ್ಳಬೇಕೆಂದು ಸೋಮೇಶ್ ಹಿರೇಮಠ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಕುಮಾರಗೌಡ ಪಾಟೀಲ್ ವಿನಂತಿಸಿದ್ದಾರೆ.